ಕೂದಲೆಳೆ ಅಂತರದಿಂದ ಸತೀಶ್ ಜಾರಕಿಹೊಳಿ ಪಾರಾಗಿದ್ದಾರೆ. ಕಾರ್ಯಕ್ರಮ ಮುಗಿಸಿ ತೆರಳುವಾಗ ಬೃಹತ್ ಪೆಂಡಾಲ್ ಕುಸಿದು ಬಿದ್ದಿದೆ. ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ನಗರದಲ್ಲಿ ಈ ಘಟನೆ ನಡೆದಿದೆ. ಅಂಬೇಡ್ಕರ್ ಕಂಚಿನ ಪ್ರತಿಮೆ ಅನಾವರಣ ಕಾರ್ಯಕ್ರಮಕ್ಕೆ ಸತೀಶ್ ಜಾರಕಿಹೊಳಿ ಬಂದಿದ್ರು. ಮಾಧ್ಯಮಗಳ ಜೊತೆ ಮಾತಾಡ್ತಿದ್ದಾಗ ಪೆಂಡಾಲ್ ಕುಸಿದು ಬಿದ್ದಿದೆ. ಕೂದಲೆಳೆ ಅಂತರದಲ್ಲಿ ಸತೀಶ್ ಜಾರಕಿಹೊಳಿ ಪಾರಾಗಿದ್ದಾರೆ. ಅದರ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ ನೀವು. ಸುಂಟರ ಗಾಳಿಗೆ ಸಿಲುಕಿ ಪೆಂಡಾಲ್ ಕುಸಿದು ಬಿದ್ದಿದೆ. ಮಾಧ್ಯಮಗಳ ಜೊತೆ ಸತೀಶ್ ಜಾರಕಿಹೊಳಿ ಮಾತಾಡ್ತಾ ಇದ್ರು. ಈ ವೇಳೆ ಗಾಳಿಗೆ ಬೃಹತ್ ಗಾತ್ರದ ಪೆಂಡಾಲ್ ಕುಸಿದು ಬಿದ್ದಿದೆ.
ಏನಾಗಲ್ಲ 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 ಹೇಳಿ ಹೇಳಿ ಏನಾಗಲ್ಲ ಎಲ್ಲ ಹೇಳಿ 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 ಮತ್ತೆ. ಸೊ ಇಷ್ಟು ಮಾತ್ರ ಈಗ ಸಂಕ್ರಾಂತಿ ಸಂಕ್ರಾಂತಿ ಕಾದ್ ನೋಡೋಣ. ಈಗೇನು ಅದನ್ನ ಅಂತ ಅವಶ್ಯಕತೆ ಇದೆ ಆಗ ಗೊತ್ತಿಲ್ಲ. ನಾವು ಆ ಮಟ್ಟದಾಗ ಇದು ಹೇಳಿದಿಲ್ಲ, ಪದೇ ಪದೇ ಹೇಳಿದೀವಿ, ಆ ಸ್ಥಾನದಲ್ಲಿ ನಾವಿಲ್ಲ, ಏನು ಮಾಡ್ತೀವಿ ಅಂತ ಕಾದ್ ನೋಡೋಣ. ಓಕೆ, thank you. ಕೊಡೋದು ನಮ್ಮ ಡ್ಯೂಟಿ.
ಸರ್, ಸಂಕ್ರಾಂತಿ ನಂತರ ಸಚಿವ ಸಂಪುಟ ವಿಸ್ತರಣೆ ಆಗುತ್ತೆ.
ಈಗ ಗೊತ್ತಿಲ್ಲ, ಅದು ಕೇಳಬೇಕು ಕಾದ.
ಹಳಬರಿಗೆಲ್ಲ
ಏನಾಗಲ್ಲ ಏನಾಗಲ್ಲ ಏನಾಗಲ್ಲ
ಕಾರ್ಯಕ್ರಮ ಮುಗಿಸಿ ತೆರಳುವಾಗ ಬೃಹತ್ ಪೆಂಡಾಲ್ ಕುಸಿದು ಬಿದ್ದಿದೆ. ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ನಗರದಲ್ಲಿ ಈ ಘಟನೆ ನಡೆದಿದೆ. ಅಂಬೇಡ್ಕರ್ ಕಂಚಿನ ಪ್ರತಿಮೆ ಅನಾವರಣ ಕಾರ್ಯಕ್ರಮಕ್ಕೆ ಸತೀಶ್ ಜಾರಕಿಹೊಳಿ ಬಂದಿದ್ರು. ಮಾಧ್ಯಮಗಳ ಜೊತೆ ಮಾತಾಡ್ತಿದ್ದಾಗ ಪೆಂಡಾಲ್ ಕುಸಿದು ಬಿದ್ದಿದೆ. ಕೂದಲೆಳೆ ಅಂತರದಲ್ಲಿ ಸತೀಶ್ ಜಾರಕಿಹೊಳಿ ಪಾರಾಗಿದ್ದಾರೆ. ಅದರ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ ನೀವು. ಸುಂಟರ ಗಾಳಿಗೆ ಸಿಲುಕಿ ಪೆಂಡಾಲ್ ಕುಸಿದು ಬಿದ್ದಿದೆ. ಮಾಧ್ಯಮಗಳ ಜೊತೆ ಸತೀಶ್ ಜಾರಕಿಹೊಳಿ ಮಾತಾಡ್ತಾ ಇದ್ರು. ಈ ವೇಳೆ ಗಾಳಿಗೆ ಬೃಹತ್ ಗಾತ್ರದ ಪೆಂಡಾಲ್ ಕುಸಿದು ಬಿದ್ದಿದೆ.
ಏನಾಗಲ್ಲ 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 ಹೇಳಿ ಹೇಳಿ ಏನಾಗಲ್ಲ ಎಲ್ಲ ಹೇಳಿ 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 ಮತ್ತೆ. ಸೊ ಇಷ್ಟು ಮಾತ್ರ ಈಗ ಸಂಕ್ರಾಂತಿ ಸಂಕ್ರಾಂತಿ ಕಾದ್ ನೋಡೋಣ. ಈಗೇನು ಅದನ್ನ ಅಂತ ಅವಶ್ಯಕತೆ ಇದೆ ಆಗ ಗೊತ್ತಿಲ್ಲ. ನಾವು ಆ ಮಟ್ಟದಾಗ ಇದು ಹೇಳಿದಿಲ್ಲ, ಪದೇ ಪದೇ ಹೇಳಿದೀವಿ, ಆ ಸ್ಥಾನದಲ್ಲಿ ನಾವಿಲ್ಲ, ಏನು ಮಾಡ್ತೀವಿ ಅಂತ ಕಾದ್ ನೋಡೋಣ. ಓಕೆ, thank you. ಕೊಡೋದು ನಮ್ಮ ಡ್ಯೂಟಿ.
ಸರ್, ಸಂಕ್ರಾಂತಿ ನಂತರ ಸಚಿವ ಸಂಪುಟ ವಿಸ್ತರಣೆ ಆಗುತ್ತೆ.
ಈಗ ಗೊತ್ತಿಲ್ಲ, ಅದು ಕೇಳಬೇಕು ಕಾದ.
ಹಳಬರಿಗೆಲ್ಲ
ಏ, ಏನಾಗಲ್ಲ ಏನಾಗಲ್ಲ ಏನಾಗಲ್ಲ.
ಇದು Asianet news network ಪ್ರಸ್ತುತಿ.